ಹಲೋ ನಮಸ್ತೆ ಎಲ್ರಿಗೂ, Vijaya's world YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬ ಈಸಿಯಾಗಿ ಸರಳವಾಗಿ ಮನೆಯಲ್ಲೇ ಯಾವ ರೀತಿ ಖಾರ ಬೂಂದಿ ಮಾಡ್ಕೋಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದೇ ನೋಡಿ. ಅಕಸ್ಮಾತಾಗಿ ನಾಳೆ ಬೆಳಗ್ಗೆ ಟಿಫಿನಿಗೆ ನೀವು ಬಿಸಿಬೇಳೆ ಬಾತ್ ಮಾಡಬೇಕು ಅನ್ನೋದೇನಾದರೂ ತಲೆಯಲ್ಲಿದ್ದರೆ ಹಿಂದಿನ ದಿನನೇ ಈ ರೀತಿ ನೀವು ಖಾರ ಬೂಂದಿಯನ್ನು ಮನೆಯಲ್ಲೇ ಮಾಡಿಟ್ಕೊಂಡ್ರೆ ಬೆಳಗ್ಗೆ ಟಿಫಿನಿಗೆ, ಮಧ್ಯಾಹ್ನ ಲಂಚ್ ಬಾಕ್ಸಿಗೆ ತುಂಬ ಈಸಿಯಾಗಿ ಸರಳವಾಗಿ ನೀವು ರೆಡಿ ಮಾಡ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ಸರಳವಾಗಿ ತೋರಿಸ್ಕೊಟ್ಟಿದ್ದೀನಿ. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ನೀವು ಮರಿಬೇಡಿ. ನಾನು ಇದನ್ನು ಮಾಡಲಿಕ್ಕೆ ಒಂದು ಬೌಲಿಗೆ ಇಲ್ಲಿ ನಾನು ಈ ಕಪ್ ಅಳತೆಯ ಎರಡು ಕಪ್ಪಷ್ಟು ಬೇಸನ್ ಹಿಟ್ಟನ್ನು ತೊಗೊಂಡಿದ್ದೀನಿ. ಹಸಿಬೇಳೆ ಹಿಟ್ಟು ಅಂತಂದು ಕರೀತಾರೆ. ಹಾಗೆ ಎರಡು ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿಯನ್ನು ಸಹ ಇದಕ್ಕೆ ಹಾಕ್ತಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಚಿಟಿಕೆ ಸೋಡಾ. ಬೇಕಾದರೆ ನೀವು ಸ್ವಲ್ಪ ಕಾಸಿದ ಎಣ್ಣೆಯನ್ನು ಹಾಕ್ಬೋದು, ಬಿಸಿ ಮಾಡಿದ ಎಣ್ಣೆ. ಬೇಡಾದರೆ ಹಾಗೆ ನೀವು ಕಲಿಸ್ಬೋದು. ಯಾವ ಅಳತೆಯಲ್ಲಿ ನಾನು ಹಿಟ್ಟನ್ನು ತೊಗೊಂಡಿದ್ದೀನೋ ಅದೇ ಮೆಜರ್ಮೆಂಟಲ್ಲಿ ಈಗ ಒಂದು ಕಪ್ಪು ನೀರನ್ನು ಹಾಕಿದ್ದೀನಿ, ಇನ್ನೊಂದು ಕಪ್ಪು ಹಾಗೆ ರೆಡಿ ಇಟ್ಟಿದ್ದೀನಿ. ಇದನ್ನು ಫಸ್ಟು ನಾವು ಗಂಟು ಇಲ್ಲದೆ ರೀತಿ ಈ ರೀತಿ ನಾವು ಮಿಕ್ಸ್ ಮಾಡ್ಕೋಬೇಕು. ನೀವು ಫೋರ್ಕ್ ಸಹಾಯ ಅಥವಾ ಈ ರೀತಿ ಒಂದು ಇದು ಇದ್ದರೆ ನಿಮ್ಮ ಹತ್ರ ನೀವು ನೀಟಾಗಿ ಇದನ್ನು ಕಲಿಸ್ಕೋಬೋದು. ಮ್ಯಾಶರ್ ಇದ್ದರೆ ನೀವು ನೀಟಾಗಿ ಕಲಿಸ್ಕೋಬೋದು ಗಂಟಿಲ್ದಂಗೆ, ಇಲ್ಲಾಂದರೆ ಫೋರ್ಕ್ ಸಹಾಯದಿಂದಾದರೂ ಕಲಸಿ. ಈಗ ಸ್ವಲ್ಪ ಗಟ್ಟಿ ಅನ್ನಿಸ್ತು, ಆದ್ದರಿಂದ ಇನ್ನೊಂದು ಸ್ವಲ್ಪ ಅದೇ ಕಪ್ಪಿಂದ ನಾನು ಅರ್ಧ ಕಪ್ಪಿನಷ್ಟು ನೀರನ್ನು ಹಾಕ್ತಾ ಇದ್ದೀನಿ ನೋಡಿ. ಹಾಕಿದ್ದಾದಮೇಲೆ ನೀಟಾಗಿ ಮಿಕ್ಸ್ ಆಗೋ ರೀತಿ ಈ ರೀತಿ ನೀವು ಕಲಿಸ್ಕೊಳ್ಳಿ ನೋಡಿ. ಈ ರೀತಿ ಕಲಿಸ್ಕೊಂಡಾಗ ಎಲ್ಲೂ ಗಂಟು ಇರಬಾರ್ದು, ಹಾಗೆ ತೆಳುವಾಗಬಾರ್ದು. ತೆಳುವು ಆತಪ್ಪ ಅಂದರೆ ಬೂಂದಿ ಗಟ್ಟಿಯಾಗಿಬಿಡುತ್ತೆ. ಆದ್ದರಿಂದ ಕರೆಕ್ಟ್ ಮೆಜರ್ಮೆಂಟಲ್ಲಿ ನೀವು ಕಲಿಸ್ಕೊಳ್ಳಿ. ಈಗ ಇನ್ನೂ ಒಂದು ಸ್ವಲ್ಪ ನೀರು ಹಿಡಿತತೆ ಅನಿಸುತ್ತೆ, ಆದ್ದರಿಂದ ಇನ್ನೊಂದು ಸ್ವಲ್ಪ ನೀರನ್ನು ನಾನಿಲ್ಲಿ ಹಾಕ್ತಾ ಇದ್ದೀನಿ ನೋಡಿ. ನಾನು ಒಂದೂವರೆ ಕಪ್ಪಷ್ಟು ಇಲ್ಲಿ ನೀರನ್ನು ಹಾಕಿದ್ದೀನಿ. ಯಾವ ಕಪ್ಪಿಂದ ನಾನು ಹಿಟ್ಟನ್ನು ತೊಗೊಂಡಿದ್ನೋ ಅದೇ ಕಪ್ಪಳತೆಯಲ್ಲಿ ಒಂದೂವರೆ ಕಪ್ಪಷ್ಟು ನಾನು ಹಿಟ್ಟನ್ನು ನೀರನ್ನು ತೊಗೊಂಡಿದ್ದೀನಿ. ಸ್ವಲ್ಪ ನೀರು ಮಿಕ್ಕಿತ್ತು ಸಾಕು ಅಂತ ಬಿಟ್ಟೆ ನಾನಿವಾಗ. ನೋಡಿ, ಸ್ಪೂನಿಂದ ಈ ರೀತಿ ಮಾಡಿದಾಗ ಬ್ಯಾಟರ್ ಈ ರೀತಿ ಬರಬೇಕು ನಮಗೆ. ಈ ರೀತಿ ಬಂದಾಗ ಕರೆಕ್ಟಾಗಿ ಬೂಂದಿ ಹದಕ್ಕೆ ಬಂದಿದೆ ಅಂತ ಅರ್ಥ. ನಾನೀಗ ಸ್ಟೋವ್ ಮೇಲೆ ಒಂದು ಬಾಣಲೆಯನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಬಾಣಲೆ ಬಿಸಿ ಆದ ತಕ್ಷಣವೇ ನಾನು ಬೂಂದಿ ಕರೀಲಿಕ್ಕೆ ಎಷ್ಟು ಬೇಕೋ ಅಷ್ಟು ಅಡಿಗೆ ಎಣ್ಣೆಯನ್ನು ಹಾಕ್ತಾ ಇದ್ದೀನಿ ನೋಡಿ. ಈಗ ಎಣ್ಣೆ ಕಾದಿದೆ ಅಂತ ತಿಳ್ಕೊಳ್ಳೋದಕ್ಕೋಸ್ಕರ ಸ್ವಲ್ಪ ಒಂದೇ ಗುಳ್ಳಿಯಷ್ಟು ನಾನು ಬೂಂದಿಯನ್ನು ಬಿಟ್ಟೆ. ಅದು ಸಡನ್ಲಿ ಮೇಲೆ ಬರಲಿಲ್ಲ, ಆದ್ದರಿಂದ ಇನ್ನೊಂದು ಸರಿ ಟ್ರೈ ಮಾಡಿದಾಗ ಕರೆಕ್ಟಾಗಿ ಸಡನ್ಲಿ ಮೇಲೆ ಬಂತು. ಈಗ ಎಣ್ಣೆ ಬಿಸಿ ಆಗಿದೆ ಅಂತ ನಾನು ಮೀಡಿಯಮ್ ಉರಿಯಲ್ಲಿ ಈ ರೀತಿ ಜಾಲ್ಸೌಟು ಎಲ್ಲರ ಮನೆಯಲ್ಲೂ ಇರ್ತವೆ, ಅದರ ಸಹಾಯದಿಂದಲೇ ನೀವು ಈಸಿಯಾಗಿ ಬೂಂದಿಯನ್ನು ಮಾಡ್ಕೋಬೋದು. ಈ ರೀತಿ ಒಂದೊಂದೇ ಸ್ಪೂನ್ ಹಾಕಿ ನೀವು ಬೂಂದಿಯನ್ನು ಬಿಡಿ. ಒಂದೇ ಅಳತೆ ಸೈಜಲ್ಲಿ ನಿಮಗೆ ಬೂಂದಿ ಮಾಡಲಿಕ್ಕೆ ಸಿಗ್ತದೆ ನೋಡಿ. ಈ ರೀತಿ ಬಿಡಿ. ಒಂದು ಸಾರಿ ನೀವು ಬಿಟ್ಟಾದಮೇಲೆ ಆ ಜಾಲ್ಸೌಟನ್ನು ನೀವು ತೊಳ್ಕೊಬೇಕು. ಯಾಕಂದರೆ ಎಣ್ಣೆ ಹಬ್ಬಕ್ಕೆ ಎಲ್ಲ ತಳ ಗಂಟಾಗಿಬಿಟ್ಟಿರುತ್ತೆ, ಗಟ್ಟಿಯಾಗಿಬಿಟ್ಟಿರುತ್ತೆ ತಳದಲ್ಲಿ ಭಾಗದಲ್ಲಿರೋ ಹಿಟ್ಟು. ಆದ್ದರಿಂದ ನೀವು ಪ್ರತಿ ಸರಿನೂ ಬೂಂದಿ ಆದ ತಕ್ಷಣ ಅದನ್ನು ಸ್ಪೂನನ್ನು ತೊಳೆದು ಮತ್ತೆ ನೀವು ಯೂಸ್ ಮಾಡಬೇಕಾಗುತ್ತೆ ಬೂಂದಿ ಬಿಡಲಿಕ್ಕೆ.
ನೋಡಿ, ಈ ರೀತಿ ನಾನು ಮಾಡಿದ ಹಿಟ್ಟು ಮೂರಿಂದ ನಾಲ್ಕು ಸರಿ ಆದರೆ ಕರೆಕ್ಟಾಗಿ ಬೂಂದಿ ರೆಡಿ ಆಗ್ತವೆ. ನೋಡಿ, ಈ ರೀತಿ ನೀವು ಕರೆದಾಗ ಮೀಡಿಯಮ್ ಉರಿಯಲ್ಲೇ ಕರಿ ಕರೀರಿ, ತೀರಾ ಉರಿಯನ್ನು ಜೋರಾಗಿ ಇಡೋಕ್ಕೆ ಹೋಗಬೇಡಿ. ಈ ರೀತಿ ಮಾಡಿದಾಗ ನಿಮಗೆ ಬೂಂದಿ ಪುಡಿ ಪುಡಿ ಆಗಬೇಕು, ಕ್ರಿಸ್ಪಿಯಾಗಿ ಬರಬೇಕು. ಅಲ್ಲಿ ತನಕ ನೀವು ಕರೆದಾದ್ಮೇಲೆ ಇದನ್ನು ಮತ್ತೊಂದು ಬೌಲಿಗೆ ನೀವು ತಕ್ಕೊಂಬಿಡಿ. ಇದೇ ರೀತಿ ನಾನು ಮೂರಿಂದ ನಾಲ್ಕು ಸರಿ ಕರ್ಕೊಂಡಿದ್ದೀನಿ ನಾನು ಕಲಿಸಿದಂಥ ಹಿಟ್ಟನ್ನು. ಬೂಂದಿ ಸಂಪೂರ್ಣವಾಗಿ ಕರ್ದಾದ ಮೇಲೆ ನೋಡಿ, ಈ ರೀತಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಒಂದೊಂದು ಜಾಯಿಂಟ್ ಆಗಿದ್ವು ಸಹ ಕೈಲಿಂದ ನೀವು ಬಿಡಿಸ್ಬೋದು. ಈಗ ನಾನು ಒಂದು ಕಪ್ ಅಳತೆಯಲ್ಲಿ ಶೇಂಗಾ ಬೀಜ ಫ್ರೈ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಆಲ್ ಅಂತ ಬರುತ್ತೆ, ಅದನ್ನು ಸಹ ಸೆಲೆಕ್ಟ್ ಮಾಡಿ. ನಾ ಮಾಡಿ ಹಾಕುವ ವಿಡಿಯೋ ನೋಟಿಫಿಕೇಷನ್ ತಮಗೆ ಫಸ್ಟ್ ಬರ್ತದೆ, ತಾವೇ ಫಸ್ಟ್ ನೋಡ್ಬೋದು. ಶೇಂಗಾ ಬೀಜ ಚಟಪಟ ಅಂತ ಸಿಡಿಯೋಕೆ ಹಿಡಿದ್ಮೇಲೆ ಅದನ್ನು ತೆಗೆದು ಅದೇ ಒಂದು ನಾಲ್ಕು ಟೇಬಲ್ ಸ್ಪೂನಲ್ಲಿ ಅಳತೆಯಲ್ಲಿ ನಾನಿಲ್ಲಿ ಹುರುಗಡಲೆಯನ್ನು ಫ್ರೈ ಮಾಡಿ ಹಾಕ್ತಿದ್ದೀನಿ. ನೋಡಿ, ಇವಾಗ ಹುರುಗಡಲೆ ಫ್ರೈ ಆಯಿತು. ಈಗ ಸ್ವಲ್ಪ ಕರಿಬೇವನ್ನು ಸಹ ಫ್ರೈ ಮಾಡ್ತಿದ್ದೀನಿ. ಕರಿಬೇವು ಫ್ರೈ ಆದಮೇಲೆ ನಾನು ನಾಲ್ಕು ದೊಡ್ಡ ಗಾತ್ರದ ಬೆಳ್ಳುಳ್ಳಿಯನ್ನು ಸಿಪ್ಪೆ ತೆಗೆದು ಬಿ ಜಜ್ಜಿಟ್ಟಿದ್ದೆ, ಅದನ್ನು ಸಹ ಹಾಕ್ತಾ ಇದ್ದೀನಿ. ಬೆಳ್ಳುಳ್ಳಿ ನಿಮಗೆ ಆಪ್ಷನಲ್ಲು, ಬೇಕಂದರೆ ಹಾಕ್ಬೋದು, ತಿನ್ನೋರು ಹಾಕ್ಕೋಬೋದು, ತಿನ್ನಲಿಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಬೆಳ್ಳುಳ್ಳಿ ಹಾಕಿದರೆ ಘಮ ತುಂಬ ಚೆನ್ನಾಗಿರುತ್ತೆ, ಆದ್ದರಿಂದ ನಾನಿಲ್ಲಿ ಸ್ವಲ್ಪ ಜಜ್ಜಿ ತೊಗೊಂಡಿದ್ದೀನಿ ಬೆಳ್ಳುಳ್ಳಿನ. ಇದಿಷ್ಟನ್ನು ನಾನಿವಾಗ ಬೂಂದಿಗೆ ಸೇರಿಸ್ತಾ ಇದ್ದೀನಿ. ನೋಡಿ, ಬೂಂದಿಗೆ ಸೇರಿಸಿದಾದ್ಮೇಲೆ ನೀವು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳಿ, ಹಾಗೆ ಸ್ವಲ್ಪ ಖಾರವನ್ನು ಹಾಕ್ಕೊಳ್ಳಿ. ಖಾರ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಖಾರ ಹಾಕಿದ ಮೇಲೆ ಕಮ್ಮಿ ಅನಿಸಿದರೆ ಟೇಸ್ಟ್ ನೋಡಿ ಮತ್ತೆ ಸ್ವಲ್ಪ ಬೇಕಾದರೆ ನೀವು ಹಾಕ್ಕೋಬೋದು. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಯ್ತಪ್ಪ ಅಂದರೆ ಫ್ಯಾಮ್ಲಿ ಫ್ರೆಂಡ್ಸಿಗೆ ಶೇರ್ ಮಾಡೋದನ್ನು ಮರಿಬೇಡಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡೋದನ್ನು ಸಹ ಮರಿಬೇಡಿ. ನೋಡಿ, ರುಚಿಕರವಾದ ಬೂಂದ ಖಾರ ಬೂಂದಿ ಈಗ ಮನೆಯಲ್ಲೇ ರೆಡಿ ಆಯಿತು. Thank you for the watching.